ಇವತ್ತಿನ ಎಪಿಸೋಡಲ್ಲಿ 2 ವೀಕ್ಸ್ ಬ್ಯಾಕ್ ಅಗ್ರೆಸಿವ್ ಆಗಿ ಬಂದ ಶೋಭಾ ಶೆಟ್ಟಿ ತಮ್ಮ ಹೆಲ್ತ್ ಇಶ್ಯೂ ಇಂದ ಬಿಗ್ ಬಾಸ್ ಶೋನ ಕ್ವಿಟ್ ಮಾಡಿದ್ದಾರೆ. ಇದರಿಂದ ಐಶ್ವರ್ಯಾಗೆ ಸೆಕೆಂಡ್ ಚಾನ್ಸ್ ಸಿಕ್ಕಿದೆ. ಸೊ ಐಶ್ವರ್ಯ ಈ ವೀಕ್ ಹೇಗೆ ಆಡ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ. ಸೊ ಐಸುಗೆ ಲಡ್ಡು ಬಂದು ಬಾಯಿಗೆ ಬಿದ್ದಂಗಾಗಿದೆ. ಇನ್ನೊಂದ್ ಕಡೆ ಗೌತಮಿ ಮಂಜುಗೆ, ಇಷ್ಟೊಂದು ದಿನ ಸ್ನೇಹಿತಂತರ ಪಕ್ಕದಲ್ಲಿದ್ರಿ, ಇನ್ಮೇಲೆ ನಾನು ನಿಮ್ಮನ್ನ ಎದುರಾಳಿಯಾಗಿ ನೋಡ್ತೀನಿ ಅಂತ ಹೇಳ್ತಿದ್ದಾಳೆ. ಸೊ ಇನ್ಮೇಲಾದ್ರೂ ಗೇಮ್ ಚೇಂಜ್ ಆಗ್ಬೋದಾ ಅಥವಾ ಸೇಮ್ ಫ್ಲೋನಲ್ಲೇ ಸ್ನೇಹಿತ ಸ್ನೇಹಿತೆ ಅನ್ನೋ ಥರನೇ ಕಂಟಿನ್ಯೂ ಆಗುತ್ತಾ ನೋಡೋಣ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ಕಮೆಂಟ್ ಮಾಡಿ ತಿಳಿಸಿ. ಮಂಜುಗೆ ಕಪ್ ಗೆಲ್ಲೋ ಆಸೆ ಹೋಗಿದೆಯಂತೆ. ಅವ್ರಿಗೆ ಬರೀ ಶ್ಯಾಡಿಸ್ಟ್, ವಿಷಕಾರಿ ಅಂತ ಕೊಟ್ಟಿರೋರ್ಗೆ ಆನ್ಸರ್ ಮಾಡೋದೇ ಮಂಜಣ್ಣನ ಗೋಲ್ ಆಗಿದೆಯಂತೆ. ಇವತ್ತು ಬಿಗ್ ಬಾಸ್ ಮನೆ ಎರಡು TV channel ಆಗಿ ಎರಡು ಟೀಮ್ ಆಗಿ ವಿಂಗಡಣೆಯಾಗಿದೆ. ಒಂದು ಟೀಮ್ ನೇಮ್ ಧೂಳ್ ಧಮಾಕ. ಈ ಟೀಮಲ್ಲಿ ತ್ರಿವಿಕ್ರಮ್, ಭವ್ಯ, ಐಶ್ವರ್ಯ, ಗೌತಮಿ, ಗೋಲ್ಡ್ ಸುರೇಶ್ ಹಾಗೂ ಮಂಜಣ್ಣ ಇದ್ದಾರೆ. ಇನ್ನೊಂದು ಟೀಮ್ ನೇಮ್ ಮಸ್ತ್ ಮಜಾ. ಈ ಟೀಮಲ್ಲಿ ಶಿಶಿರ್, ಧನ್ರಾಜ್, ಮೋಕ್ಷಿತಾ, ರಜತ್, ಹನುಮಂತು, ಚೈತ್ರ. ನಿಮಗೆ ಇಷ್ಟವಾಗಿ ಟೀಮ್ ವಿನ್ ಆಗಬೇಕು, ಹಾಗೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಆಡಬೇಕು ಅಂದ್ರೆ ನೀವು ಕೂಡ ವೋಟ್ ಮಾಡಬಹುದು, ಹಾಗೆ ಗೆಲ್ಲಿಸ್ಬೋದು. ಹೇಗಪ್ಪ ಅಂದ್ರೆ ಜಿಯೋ ಸಿನಿಮಾ ಆ್ಯಪ್ ಅಲ್ಲಿ ಜನಾದೇಶ ಅಂತ ಕ್ಲಿಕ್ ಮಾಡಿ, ಅಲ್ಲಿ ನಿಮ್ಗೆ ಇಷ್ಟವಾದ ಟೀಮ್ನ ವೋಟ್ ಮಾಡಬಹುದು. ಹಾಗೆ ನಿಮ್ಗೆ ಇಷ್ಟವಾದ ಟೀಮ್ ಯಾವುದು ಅಂತಾನೂ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಫಸ್ಟ್ ಟಾಸ್ಕ್ ಏನಪ್ಪಾ ಅಂದ್ರೆ ಎರಡು TV channel ಟೀಮ್ಗೆ anchoring ಮಾಡಬೇಕು ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯ ಹೈಲೈಟ್ಸ್ ಏನು ಅಂತ ಹೇಳ್ತಿದ್ದಾರೆ. ಧೂಳ್ ಧಮಾಕ ಟೀಮಿಂದ ಐಶ್ವರ್ಯ ಹಾಗೆ ಮಸ್ತ್ ಮಜಾ ಟೀಮಿಂದ ಚೈತ್ರ ಅವರು anchoring ಮಾಡಿದ್ರು. ಚೈತ್ರ ಅವರು anchoring ಅಲ್ಲಿ ಧೂಳ್ ಧಮಾಕ ಅವ್ರ ಟೀಮ್ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಚೈತ್ರ ಅವರು ಟವಲ್ ನಲ್ಲಿ ಸುತ್ಕೊಂಡು ಮೆಟ್ನಿಂದ ಹೊಡೆದಾಗ ಹೇಳಿದ್ದಾರೆ. ನ್ಯೂಸ್ ಓದಿದ್ರ ಅಥವಾ ಮನೆಯವ್ರನ್ನ ರೋಸ್ಟ್ ಮಾಡಿದ್ರ ಅಂತ ಗೊತ್ತಾಗ್ತಿಲ್ಲ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನೊಂದ್ ಕಡೆ ಐಶ್ವರ್ಯ ಬಾಟಮ್ 2 ಹೋಗಿ ಇವತ್ತಿನ ಎಪಿಸೋಡ್ ಅಲ್ಲಿ ತುಂಬಾ ಚೆನ್ನಾಗಿ ಕಮ್ ಬ್ಯಾಕ್ ಆಗಿದ್ದಾರೆ. ಟಾಸ್ಕ್ ನಲ್ಲಿ ಎದುರಾಳಿ ತಂಡದ ಯಾರ ವ್ಯಕ್ತಿತ್ವವನ್ನು ಹೀಯಾಳಿಸದೆ ತಮ್ಮದೇ ಶೈಲಿಯಲ್ಲಿ ನಿರೂಪಣೆ ಮಾಡಿ ವೀಕ್ಷಕರ ಮನಸ್ಸನ್ನು ಗೆದ್ದಿದ್ದಾರೆ. ಹಾಗೆ ಇವರಿಬ್ಬರಲ್ಲಿ ಯಾರ anchoring ನಿಮಗೆ ತುಂಬಾ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಮತ್ತೆ ಈ ಟಾಸ್ಕ್ ನಲ್ಲಿ 75 ಪಾಯಿಂಟ್ಸ್ ತಗೊಂಡು ಐಶ್ವರ್ಯ ಅವರು ವಿನ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯ ಎರಡನೇ ಟಾಸ್ಕ್ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಸವಿರುಚಿ. ಬಾಯ್ಸು ಅಡಿಗೆಗೆ ನಿಂತ್ರೆ ಅದರ ಮಜಾನೇ ಬೇರೆ ಅಂತ ಹನುಮಂತು ಹಾಗೂ ತ್ರಿವಿಕ್ರಮ್ ನೂಡಲ್ಸ್ ಚಾಕ್ಲೇಟ್ ಸಮೋಸ ಮಾಡಿ ತೋರಿಸಿದ್ದಾರೆ. ಈ ಟಾಸ್ಕ್ ಅಲ್ಲಿ ತ್ರಿವಿಕ್ರಮ್ ವಿನ್ ಆಗಿದ್ದಾರೆ. ಹಾಗೆ ಟಾಸ್ಕ್ ಹೇಗ್ ಅನಿಸ್ತು ಅಂತಾನು ಕಮೆಂಟ್ ಮಾಡಿ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಮುಗೀತು. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ನಿಮ್ ಜೊತೆ ಸಿಗ್ತೀನಿ. Bye, see you.